ಜಮೀರ್ ಅಹಮದ್ ಹೇಳ್ತಾನ, ಇದು ಅಲ್ಲಾನ ಆಸ್ತಿ. ಅರೆ ನೀನ್ ಅಲ್ಲ ಬರೋಕ್ಕಿಂತ ಮೊದಲ ರಾಮನ ಆಸ್ತಿ ಇದ, ನೀನ್ ಅಲ್ಲ ಬರೋಕ್ಕಿಂತ ಮೊದಲ ಕೃಷ್ಣನ ಆಸ್ತಿ ಇದ, ಭರತ ಭೂಮಿ ಇದ, ಭಾರತ ದೇಶದ. ಹಸಿರು ಬಣ್ಣ ಬಡದ್ರೆ ನಿಂದ ಆಗುದಿಲ್ಲ. ನೀ ಹಸಿರು ಬಣ್ಣ ಬಡದ್ರೆ ಅದಕ್ಕೆ ಕೇಸರಿ ಬಣ್ಣ ಬಡಿಯುವಂತ ಶಕ್ತಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಐತೆ, ನೆನಪಿಟ್ಕೋಬೇಕು. ಬರೇ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಹಿಂದೂ ಸಂಘಟನೆಗಳು ಒಮ್ಮೆ ಕೂಡಿ ದರಗಿಳಿದ್ರೆ ನೀನು ಅಧರ್ಮವನ್ನು ಮಟ್ಟ ಹಾಕಿ ಧರ್ಮದ ಧ್ವಜವನ್ನು ಹಾರಿಸುವಂತ ಶಕ್ತಿ ಬಜರಂಗ ದಳಕ್ಕೆ ಐತೆ, ನೆನಪಿಟ್ಕೋಬೇಕು ಜಮೀರ್ ಅಹಮದ್. ಅಲ್ಪಸಂಖ್ಯಾತರು ಬೌದ್ಧರಿದಾರು, ಜೈನರಿದಾರು, ಸಿಖ್ರಿದಾರು, ಪಾರ್ಸಿದಾರು, ಇವ್ರಿಗಿಲ್ಲದಂತ ಕಾಯ್ದೆ ಬರೀ ಮುಸಲ್ಮಾನಿಗೋಸ್ಕರ. ಬಸ್ ಫ್ರೀ ಮಾಡಿ, ಎರಡ್ ಸಾವಿರ ಕೊಟ್ನಿ, ಕರೆಂಟ್ ಬಿಲ್ ಫ್ರೀ ಮಾಡಿ ಅಂತ ಹೇಳಿ ಕೆಸಿಂದ ನಮ್ಮ ಹತ್ತತ್ತು ಎಕರೆ, ಐವತ್ತೈವತ್ತು ಎಕರೆ, ಸಾವಿರಾರು ಎಕರೆ ಹೊಲ ನುಂಗುವಂತ ಕೆಲಸ ಮಾಡತ್ತೀರಿ. ನಮ್ಮ ಜನ ಮೂರ್ಖರತ್ತ ತಿಳ್ಕೊಂಡಿರಿ. ಇವತ್ತಿನ ದಿನ ಇಡೀ ದೇಶಾದ್ಯಂತದೊಳಗ ವಕ್ಫನ ವಿರುದ್ಧ ಚಳುವಳಿಗಳ ನಡೆದಿದಾವು. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಇಡೀ ಕರ್ನಾಟಕದಾದ್ಯಂತ ವಕ್ಫನ ವಿರುದ್ಧ ಪ್ರತಿಭಟನೆಯನ್ನು, ರಸ್ತಾ ರೋಕಾವಳಿ ಚಳವಳಿಯನ್ನ ಮಾಡ್ತಾ ಇದ್ದೇವೆ. ಇಷ್ಟೇ ತಿಳ್ಕೋಬೇಕು, ನಾವು ಮೊದಲಿಂದ ಹೇಳ್ಕೊತ ಬಂದಿದ್ದೆವು, ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ ಈ ರೀತಿ ಕೃತ್ಯಗಳು ನಮ್ಮ ದೇಶದೊಳಗೆ ನಡೆದಾವ ಅಂದಾಗ ಯಾರೂ ನಂಬಲಿಲ್ಲ. ಕೇರಳ ಹೈಕೋರ್ಟ್ದೊಳಗೆ ಲವ್ ಜಿಹಾದ್ ಪ್ರಕರಣ ಬಂದಾಗ ಅವಾಗ ಬೆಳಕಿಗೆ ಬತ್, ಹೌದಪ್ಪ ಲವ್ ಜಿಹಾದ್ ನಡೆದಾವತ್ತ. ಅದೇ ಇವತ್ತು ನಾವು ನೋಡ್ಬೋದು ಲ್ಯಾಂಡ್ ಜಿಹಾದ್ ಅಂದ್ರೆ ಏನಂತಿದ್ರತ್ತ. ಇವತ್ತು ಲ್ಯಾಂಡ್ ಜಿಹಾದ್ ನಮ್ ಕಣ್ ಮುಂದೆ ಕಾಣತೈತಿ. ಇಸ್ಲಾಮಿಗೋಸ್ಕರ ಇಡೀ ರಾಷ್ಟ್ರವನ್ನು ಇಸ್ಲಾಮೀಕರಣ ಮಾಡ್ಬೇಕಂತ ಹೇಳಿ ನಮ್ಮ ಹಿಂದೂಗಳ ಭೂಮಿ, ರೈತರ ಜಮೀನ, ಮಠ ಮಂದಿರಗಳ ಜಮೀನ, ಸ್ಕೂಲ್ಗಳ ಜಮೀನ ಇವುಗಳನ್ನೆಲ್ಲ ವಕ್ಫದೊಳಗೆ ಸೇರಿಸ್ಕೊಂಡು ಇಡೀ ರಾಷ್ಟ್ರವನ್ನು ಇಸ್ಲಾಮೀಕರಣ ಮಾಡಕ್ ಹೊಂಟಂತ ಕಾಯ್ದೆನೇ ವಕ್ಫ್ ಕಾಯ್ದೆ. ಇದ್ರ ವಿರುದ್ಧ ಪ್ರತಿಯೊಬ್ಬರು ಹೋರಾಟವನ್ನು ನಾವು ಮಾಡಲೇಬೇಕು. ಈ ವಕ್ಫ್ ಕಾಯ್ದೆ ನಮ್ಗೆ ಅವಶ್ಯಕತೆನೇ ಇಲ್ಲ. ಹೇಳ್ತಾರೆ ಅಲ್ಪಸಂಖ್ಯಾತರಿಗೆ, ಅಲ್ಪಸಂಖ್ಯಾತರ ರಕ್ಷಣೆಗಾಗಿ ವಕ್ಫ್ ಕಾಯ್ದೆ ಅಂತ. ಅಲ್ಪಸಂಖ್ಯಾತರು ಬರೀ ಮುಸಲ್ಮಾನರು ಅಷ್ಟೇ ಅಲ್ಲ, ಅಲ್ಪಸಂಖ್ಯಾತರು ಬೌದ್ಧರಿದಾರು, ಜೈನರಿದಾರು, ಸಿಖ್ರಿದಾರು, ಪಾರ್ಸಿದಾರು. ಇವ್ರಿಗಿಲ್ಲದಂತ ಕಾಯ್ದೆ ಬರೀ ಮುಸಲ್ಮಾನಿಗೋಸ್ಕರ. ಇಷ್ಟರೊಳಗೆ ಗೊತ್ತಾಗ್ತೈತೆ ನಮಗ, ಕಾಂಗ್ರೆಸ್ ಮುಸ್ಲಿಮರ ತುಷ್ಟೀಕರಣಕ್ಕಾಗಿ ಈ ವಕ್ಫನೊಳಗೆ ನಮ್ಮ ಹಿಂದೂಗಳ ಜಮೀನ, ರೈತರ ಜಮೀನವನ್ನ ವಕ್ಫ್ ಆಸ್ತಿಯೊಳಗೆ ಸೇರ್ಸಾತೈತಿ. ಯಾವಾಗ ಭಾರತ ವಿಭಜನೆ ಆಯ್ತು, ಮೊಹಮ್ಮದ್ ಅಲಿ ಜಿನ್ನಾ ದೇಶವನ್ನು ವಿಭಜನೆ ಮಾಡಿದಾಗ ಒಂದು ಮಾತು ಹೇಳ್ತಾರ, ಹಸ್ಕೆ ಲಿಯಂಗೆ ಪಾಕಿಸ್ತಾನ್, ಲಡ್ಕೆ ಲಿಯಂಗೆ ಹಿಂದೂಸ್ತಾನ್ ಅಂತ. ನಂತರ ಎಷ್ಟೋ ಸಲ ಯುದ್ಧ ಮಾಡ್ರ, ಏನು ಕಿಶಾಕ್ ಆಗ್ಲಿಲ್ಲ ಪಾಕಿಸ್ತಾನಕ್ಕೆ. ಅವಾಗ ಮತ್ತೊಂದು ಮಾತು ಹೇಳ್ತಾರ, ಹಸ್ಕೆ ಲಿಯಂಗೆ ಪಾಕಿಸ್ತಾನ್, ಗುಸ್ಕೆ ಲಿಯಂಗೆ ಹಿಂದೂಸ್ತಾನ್. ಇವತ್ತು ಗುಸ್ಕೆ ಲಿಯಂಗೆ ಹಿಂದೂಸ್ತಾನ್ ಅಂದಾರಲ್ಲ, ಹಂಗ ಒಳ ಹೊಕ್ಕ ಒಳ ಹೊಕ್ಕ ನಮ್ಮ ಜಮೀನುಗಳನ್ನ, ನಮ್ಮ ರಾಷ್ಟ್ರವನ್ನ ಇಸ್ಲಾಂಗೋಸ್ಕರ ಈ ವಕ್ಫ್ ಅಂತಕ್ಕಂಥ ಒಂದು ಭೂತವನ್ನ ನಮ್ಮ ಉತ್ತಾರದೊಳಗೆ ಇರ್ತಕ್ಕಂಥ ಪ್ರಕ್ರಿಯೆ ನಿರಂತರವಾಗಿ ನಡೆದದ. ಜಮೀರ್ ಅಹಮದ್ ಹೇಳ್ತಾನ, ಇದು ಅಲ್ಲಾನ ಆಸ್ತಿ. ಅರೆ ನೀನು ಅಲ್ಲ ಬರುಕಿತ ಮೊದಲ ರಾಮನ ಆಸ್ತಿ ಇದ, ನೀನು ಅಲ್ಲ ಬರುಕಿತ ಮೊದಲ ಕೃಷ್ಣನ ಆಸ್ತಿ ಇದ, ಭರತ ಭೂಮಿ ಇದ, ಭಾರತ ದೇಶದ ಈ ಭೂಮಿ ಅಲ್ಲನ ಆಸ್ತಿ ಆಗಕ್ ಸಾಧ್ಯ ಇಲ್ಲ. ನೀ ಏನು ಸೌದಿ ಅರೇಬಿಯಾದಿಂದ ಬಂದವಲ್ಲ, ಇಲ್ಲೇ ಹುಟ್ಟಿದವದೇ. ಹಸಿರು ಬಣ್ಣ ಬಡದ್ರೆ ನಿಂದ ಆಗುದಿಲ್ಲ. ನೀ ಹಸಿರು ಬಣ್ಣ ಬಡದ್ರೆ ಅದಕ್ಕೆ ಕೇಸರಿ ಬಣ್ಣ ಬಡಿಯುವಂತ ಶಕ್ತಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಐತೆ, ನೆನಪಿಟ್ಕೋಬೇಕು.
ಜೈ ಶ್ರೀರಾಮ್.
ಇವತ್ತ ನಿನ್ನ ರೋಷವಾದ ಭಾಷಣ ಆ ಅಂತ ಕಿರ್ಚಾಡುವಂತ ವರ್ತನೆ ಯಾ ಹಿಂದೂಗಳು ಅನ್ಸ್ತಾ ಇರ್ತ ತಿಳಿದೆ. ನೀವು ಕೂಡ ಐದು ಲಕ್ಷ ಹತ್ತು ಲಕ್ಷ ಜನಸಂಖ್ಯೆಯನ್ನು ಸೇರಿಸ್ತಾರೆ ಅಂತಾರೆ. ಅರೇ ಸುವರ್ ಜಮೀರ್ ಅಹಮದ್, ಡುಕ್ಕರ್ ಜಮೀರ್ ಅಹಮದ್, ತಿಳ್ಕೊ, ಇತಿಹಾಸ ನೋಡ್ಕೋ. ಮಹಾಭಾರತದೊಳಗ ಅಷ್ಟೋ ಇನಿ ಸೈನ್ಯ ಇತ್ತ ಕೌರವ್ರ ಕಡೆ, ಪಾಂಡವ್ರ ಕಡೆ ಐದ ಮಂದಿ ಪಾಂಡವರು. ಆದ್ರ ಧರ್ಮ ಅನ್ನೋದ ಪಾಂಡವ್ರ ಕಡೆ ಇತ್ತು. ಎಷ್ಟೋ ಅಷ್ಟೋ ಸೈನ್ಯವನ್ನು ಸೇರೆ ಬಡದ ಧರ್ಮ ಗೆದ್ದೈತಿ. ಇವತ್ ಹಿಂದೂಗಳು ನಾವು ಹೆಚ್ಚು ಸೇರ್ಲಿಕ್ಕಿರುವ ಲೆಕ್ಕ. ಬರೇ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಹಿಂದೂ ಸಂಘಟನೆಗಳು ಒಮ್ಮೆ ಕೂಡಿ ದರಗಿಳಿದ್ರೆ ನೀನು ಅಧರ್ಮವನ್ನು ಮಟ್ಟಕ್ಕೆ ಧರ್ಮದ ಧ್ವಜವನ್ನು ಹಾರಿಸುವಂತ ಶಕ್ತಿ ಬಜರಂಗ ದಳಕ್ಕೆ ನೆನಪಿಟ್ಕೋಬೇಕು ಜಮೀರ್ ಅಹಮದ್. ಇದು ಇದೇ ರೀತಿ ಮುಂದುವರೆದ್ರೆ ಬರೀ ಬಾಂದ್ ಮೇಲೆ ಹಾದು ಹೋದ್ರೆ ನಮ್ಮ ರೈತರ ಅಂತಮ್ರು ಬಡ್ಕೊಂಡು ಇತಿಹಾಸ ನೋಡಿದ್ವು ನಾವು. ಪೊಲೀಸ್ ಸ್ಟೇಷನ್ ಕೇಸ್ಗಳು ಬಿದ್ದಾವ, ಒಂದ ಗೇರ್ ಜೇಗ್ ಹೋಗೋಯ್ತಂದ್ರೆ ಬಡ್ಕೊಂಡಾರ. ಇನ್ನು ನೀ ಜರಾಕರ್ತ ಇದನ್ನೇ ಇಟ್ಕೊಂಡ ಜರಾಕರ್ತ ಒಕ್ಕಪ್ಪು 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 ಅಂತ ಎಲ್ಲಾ ಕಡೆ ಸೇರ್ಸಾಕೈತಿ ಅಂದ್ರೆ ನೀನ್ ಏನು ಬಾಯ್ಜಾನ್ಗಳದಾರಲ್ಲ ಎಲ್ಲೆಲ್ಲಿ ಏನಾಗ್ತಾರೆ ಯಾರಿಗೂ ಗೊತ್ತಾಗುದಿಲ್ಲ. ತಿಳ್ಕೊಬೇಕ ಜಮೀರ. ಇನ್ ಇದನ್ನ ಆದೇಶ ಕೊಟ್ಟಂತ ಸಿದ್ದರಾಮುಲ್ಲಾ ಖಾನ್, ನಿನಗ್ ಬರೀ ಮುಸಲ್ಮಾನರು ಓಟ್ ಹಾಕಿಲ್ಲ, ಹಿಂದೂಗಳು ಓಟ್ ಹಾಕಿದಾರ. ಹಿಂದಕ್ಕೆ ನಾವು ಇಲ್ಲಿ ಹಿಂದಕ್ಲೆ ಹಿಂದೂಗಳ ಹತ್ಯೆ ಆದಾಗ ಪ್ರತಿಭಟನೆ ಮಾಡಿದಾಗ ಅವಾಗ ಹೇಳಿದವ ಮಾತು ನೆನಪಿಟ್ಕೋಬೇಕು. ಯಾವಾಗ ಹಿಂದೂಗಳ ವಿರುದ್ಧ ನೀವು ಹೋಗ್ತಿ ಅವಾಗ ನಿನ್ನ ನಾಶ ಆಗ್ತೈತ. ಅದಕ್ಕೆ ದೇವರ ಕರ್ಮ ನಿನಗೆ ಕೊಟ್ಟದ ಇತಿಹಾಸ ಐತಿ. ಇದೇ ರೀತಿ ನೀವು ಮುಂದುವರೆದ್ರೆ ನೀ ನಿನ್ನ ಜಮೀರ್ ಅಹಮದ ನೀನ ಈ ಕರ್ನಾಟಕದಾಗ ಇರದಂತ ಪರಿಸ್ಥಿತಿ ವಾತಾವರಣ ನಿರ್ಮಾಣ ಆಗ್ತೈತಿ. ಅದಕ್ಕೆ ಎಚ್ಚರ ಇಟ್ಕೋಬೇಕು. ಈ ವಕ್ಫ್ ಅಂತಕ್ಕಂಥದ ಲ್ಯಾಂಡ್ ಜಿಹಾದ್ ಮಾಡ್ತಕ್ಕಂಥ ಪ್ರವೃತ್ತಿ ಇವತ್ತು ಬೈಲು ಬಾಗಲಕೋಟ್ ಬಾಗಲಕೋಟೆ ಒಂದು ಮಿನಿ ವಿಧಾನಸೌಧ ಇವತ್ತೇನ್ ತಹಶೀಲ್ದಾರ್ ಕೊಡ್ತಾರಲ್ಲ, ತಹಶೀಲ್ದಾರ ಕಚೇರಿಗಳು ನಮ್ದೆಲ್ಲ ಅದನ್ನೇ ವಕ್ಫ್ಗೆ ಹಾಕೋದಾರ. ಆದ್ರೂ ತಹಶೀಲ್ದಾರ್ ಕಚೇರಿಗೆ ಹಾಕೈತಿ. ಯಾಕ? ಸರ್ಕಾರ ಆದೇಶ ಮಾಡೈತಿ ಹಾಕೋದ. ಹಿಂದಾಡ ಸರ್ಕಾರ ಆದೇಶ ಮಾಡ್ತೈತಿ, ಪೊಲೀಸ್ ಸ್ಟೇಷನ್ ಹೋಗ್ತೈತಿ. ಹಿಂದಾಡ ಸರ್ಕಾರ ಆದೇಶ ಮಾಡ್ತೈತಿ, ನಮ್ಮ ಮನೆಗಳು ಹೋಗ್ತಾವು. ಇಲ್ಲಿ ಸರ್ಕಾರ ನಾವ ನೀ ಅಲ್ಲ, ನಿಮಗೆ ಆಡಳಿತ ಮಾಡಕ್ ಅಟ್ಟ ಕೊಟ್ಟು ಇವತ್ತು ಸರ್ಕಾರಕ್ಕೆ ನೀವು ದ್ರೋಹ ಮಾಡ್ತಕ್ಕಂಥ ಪ್ರವೃತ್ತಿ ಈ ಸಿದ್ದರಾಮಯ್ಯ ಕಾಡ ಜಮೀರ್ ಅಹಮದ್ ಮಾಡತ್ತಿಲ್ಲ. ಇದಕ್ಕೆ ತಕ್ಕ ಪ್ರತ್ಯುತ್ತರ ಪ್ರತಿಯೊಬ್ಬ ಹಿಂದೂಗಳು ಕೊಡೋಕ್ಕಿಂತ ಮುಂಚೆತನವಾಗಿ ನಿಂದ ಕಾಯ್ದೆ ಕಾನೂನುಗಳೆಲ್ಲ ಸ್ಟಾಪ್ ಇಡಪ್ಪ. ಅನಧಿಕೃತ ಕಾಯ್ದೆ ಇದೆ, ಅನಧಿಕೃತ ಹೇಳ್ರಿ, ಈಗ ಅಣ್ಣವ್ರು ಹೇಳ್ರಿ, ಸಂವಿಧಾನ ವಿರೋಧಿ, ಯಾರಿಗಿಲ್ಲದ ವಕ್ಫ್ ನಿಮಗಲ್ಲ, ಇಲ್ಲಿ ನೀವು ಅಟ್ಟ ಬದುಕಾತಿಲ್ಲ. ಇದು ಜಾತ್ಯತೀತ ರಾಷ್ಟ್ರ ಅಂದ್ರೆ ನೀವು ಎಲ್ಲರಿಗೂ ಸಮಾನವಾದ ಸಂವಿಧಾನ ಅದ. ನಮಗೊಬ್ರಿಗೆ ಅನ್ಯಾಯ, ಒಬ್ಬರಿಗೆ ಸುಣ್ಣ, ಒಬ್ರಿಗೆ ಬೆಣ್ಣೆ ಹತ್ತಕ್ಕಂತ ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ. ನೀವು ಎರಡ್ ಸಾವಿರ ಕೊಟ್ಟಿ ಬಸ್ ಫ್ರೀ ಮಾಡಿನಿ, ಆ ಬಸ್ ಫ್ರೀ ಮಾಡಿನಿ, ಎರಡ್ ಸಾವಿರ ಕೊಟ್ಟಿ ಕರೆಂಟ್ ಬಿಲ್ ಫ್ರೀ ಮಾಡಿನಿ ಅಂತ ಹೇಳಿ ಕೇಸಿಂದ ನಮ್ಮ ಹತ್ತತ್ತು ಎಕರೆ, ಐವತ್ತೈವತ್ತು ಎಕರೆ, ಸಾವಿರಾರು ಎಕರೆ ಹೊಲ ನುಂಗುವಂತ ಕೆಲಸ ಮಾಡತ್ತೀರಿ. ನಮ್ಮ ಜನ ಮೂರ್ಖರತ್ತ ತಿಳ್ಕೊಂಡಿರಿ. ಸುಮ್ಮ ನೋಡಾತಾರ, ಸುಮ್ಮನೆ ಕೊಡ್ತಾರ ಅಂದ್ರೆ ಒಂದ್ ತಿಳ್ಕೊಬೇಕ, ಮುಂದೊಂದು ದೊಡ್ಡದಾಗೋದೈತತ. ಸುಮ್ಮನದಾರಂದ್ರೆ ಮುಂದೊಂದು ದೊಡ್ಡದಾಗೋದೈತ ತಿಳ್ಕೊಬೇಕ. ಅದಕ್ಕೆ ಎಚ್ಚೆತ್ತ ಈ ಕಾಯ್ದೆ ವಕ್ಫ್ ಕಾಯ್ದೆ ಹಟಾವು ದೇಶ ಬಚಾವು. ನಾವು ಮ್ಯಾಲೆ ಎಲ್ಲಾ ಸರ್ಕಾರಕ್ಕೆ ಎಲ್ಲಾ ಇದರಿಂದ ನಮ್ಮ ಕಾರ್ಯಕರ್ತರು, ನಾವು ಹಿಂದೂ ಪರ ಸಂಘಟನೆಗಳು, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಇವತ್ತು ವಕೀಲರು ಎಲ್ಲರೂ ನೇತೃತ್ವದೊಳಗ ಈ ಕಾಯ್ದೆಯನ್ನು ನಮ್ಮ ದೇಶದಿಂದ ಕಿತ್ತೊಗಿಬೇಕು. ಅಲ್ಲಿ ಮಠ ನಾವು ನಿರಂತರ ಇದ್ರದ್ದು ಹೋರಾಟ ಪ್ರತಿಭಟನೆಯನ್ನು ಮಾಡ್ಕೋತಿರ್ತೇವೆ. ಇದು ಯಾವುದೇ ರೀತಿ ಅಹಿತಕರ ಘಟನೆ ಆಗಿಲ್ದಂಗೆ ನೋಡ್ಕೊಂಡು ಈ ಕಾಯ್ದೆಯನ್ನು ಕಿತ್ತೊಗಿಬೇಕು. ಇದೇ ರೀತಿ ಮುಂದುವರೆದ್ರೆ ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ನೇರವಾಗಿ ಜಮೀರ್ ಅಹಮದ್ ಕಾರಣ. ಅದಕ್ಕೆ ಜಮೀರ್ ಅಹಮದ ಇವತ್ತು ನೋಡಿದ್ವು ನಾವು ಏನ್ ಬೇಕಾ ಮೊನ್ನೆ ಒಂದು ಆದೇಶ ಮಾಡಿದ. ಎಷ್ಟು ಅಹಂಕಾರ ಅಂದ್ರ, ಎಷ್ಟು ಅಹಂಕಾರ ಅಂದ್ರ ಹೇಳ್ತಾನ, ಎಲ್ಲಾ ಮುಸಲ್ಮಾನ ರೊಕ್ಕ ಕೊಡ್ರ ಒಂದು ದೊಡ್ಡ ದೊಡ್ಡ ಕುಟುಂಬಗಳನ್ನ ಖರೀದಿ ಮಾಡ್ತವತ್ತ. ಮತ್ತ ಭೇದ ಭಾವ ಕರಿ ಬಿಳಿ ಇಂಥ ವರ್ತನೆ ನಮ್ಮ ಕರ್ನಾಟಕದೊಳಗೆ ನಾವು ನೋಡ್ತೇವ ಅನ್ಕೊಂಡಿರ್ಕಿಲ್ಲ. ಅಂದ್ರೆ ಒಬ್ಬ ಜಮೀರ್ ಅಹಮದ ಇಡೀ ಸಂವಿ ನಮ್ಮ ವಿಧಾನಸಭೆದಾಗ ಎಮ್ ಎಲ್ ಎಗಳನ್ನೆಲ್ಲ ಹಂಚ್ಕೊಳತಾನಂದ್ರ ವಿಚಾರ ನಾವು ಮಾಡ್ಬೇಕು. ಎಷ್ಟು ಅವ್ರ ಅಹಂಕಾರ ಪ್ರವೃತ್ತಿ ಬೆಳೆದೈತೆ ನಮ್ಮ ರಾಜ್ಯದೊಳಗತ್ತ. ಇದಕ್ಕೆ ಕಾರಣ ನಾವೇ ಯಾವುದೋ ಒಂದು ಆಮಿಷಕ್ಕಾಗಿ ಇಂಥ ಲೊಪ್ಪಂಗ ಲುಚ್ಚಾಗಳನ್ನ ಸರ್ಕಾರದೊಳಗೆ ಕುಣಿಸಿದ್ವಲ್ಲ. ಇದೇ ರೀತಿ ನಮ್ಮ ಪ್ರವೃತ್ತಿ ಆದ್ರೆ ನಮ್ಮ ರಾಜ್ಯ ಇವತ್ತು ಕರ್ನಾಟಕ ಹೋಗಿ ಬೇರೆ ಒಂದು ರಾಷ್ಟ್ರ ರಾಜ್ಯ ಆಗೋಕ್ಕಿಂತ ಮುಂಚಿತವಾಗಿ ಎಚ್ಚೆತ್ತವಾಗಿ ನಾವು ಹೋರಾಟ ಮಾಡ್ಬೇಕು. ಕೇರಳದೊಳಗೆ ನೋಡ್ಬೋದು ನಾವು ಇವತ್ತು ಒಂದು ಸಾವಿರ ಚರ್ಚ್ಗಳು ಇವತ್ತು ಒಕ್ಕಪ್ಪಿರ್ದು ಹೋರಾಟ ಮಾಡತ್ತಾವ. ಯಾಕಂದ್ರೆ ಚರ್ಚು ತಗೊಳತ್ತಾರ ಅವ್ರು. ಆದ್ರೆ ನಮ್ಮ ದುರಾದೃಷ್ಟ ಎಷ್ಟೋ ಮಠಗಳು ಹೊಂಟ್ರು ಇನ್ನ ನಮ್ಮ ಸ್ವಾಮಿಗಳು ಹೊರಗೆ ಬರವಾರ. ದುರಾದೃಷ್ಟ ಇದೆ. ಅದಕ್ಕೆ ನಾವು ಎಚ್ಚೆತ್ಕೊಳ್ಬೇಕು. ಮಠದಕ್ಕೆ ನಾವು ದಾನ ಮಾಡಿದೆವು, ಸ್ಕೂಲ್ಗಳಿಗೆ ನಾವು ದಾನ ಮಾಡಿದೆವು, ಹಿಂದೂಗಳ ದಾನ ಮಾಡಿದಂತ ದಾನದ ಭೂಮಿಯನ್ನ ಇವತ್ತು ಒಕ್ಕಪ್ಪದವರ ತಮ್ಮ ಇದಕ್ಕೆ ಬಳಕೊಳ ಬಳಸ್ಕೊಳತ್ತಾರಲ್ಲ, ಅದ್ರ ವಿರುದ್ಧ ಪ್ರತಿಭಟನೆ ಮಾಡಿ ಎಲ್ಲರೂ ಹೋರಾಟ ಮಾಡಿ ಈ ವಕ್ಫ್ ಕಾಯ್ದೆಯನ್ನು ತೆಗೆದು ಹೋಗಿ ತನಕ ನಿರಂತರವಾಗಿ ನಾವು ಜಾಗೃತದಿಂದ ಸಮಾಜವನ್ನು ಜಾಗೃತ ಮಾಡಿ ಹೋರಾಟ ಮಾಡೋಣ. ವಕ್ಫ್ ಹಟಾವೋ ವಕ್ಫ್ ಹಟಾವೋ, ಸಂವಿಧಾನ ವಿರೋಧಿ ವಕ್ಫ್ಗೆ,
ದೇಶ್ ಬಚಾವೋ, ದೇಶ್ ಬಚಾವೋ. ಧಿಕ್ಕಾರ ಧಿಕ್ಕಾರ,
ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಜೈ ಶ್ರೀರಾಮ್.
ಧಿಕ್ಕಾರ ಧಿಕ್ಕಾರ. ಜೈ ಜೈ ಶ್ರೀರಾಮ್.